ಈಗ ನೀವು ಹೇಳ್ತಾ ಇದ್ರಿ ಬಿಜೆಪಿಗೆ ಬರಲ್ಲ ಅಂತ ಹೇಳಿದ್ರಿ, ಆದ್ರೆ ನೀವು ಗಮನಿಸಬಹುದು ಮೆಟ್ರೋ ಉದ್ಘಾಟನೆ ಸಂದರ್ಭದಲ್ಲಾಗಿರ್ಬೋದು ಮ್ಯಾಚಿಂಗ್ ಮ್ಯಾಚಿಂಗ್ ಬಟ್ಟೆ ಹಾಕೊಂಡವ್ರೆ. ಮೋದಿ ಅವ್ರು ಯಾವ ತರ ರೆಡಿಯಾಗಿ ಬಂದಿದ್ದಾರೋ ಅದೇ ಮಾದರಿಯಲ್ಲಿ dk shivakumar ಅವರು ಕೂಡ ರೆಡಿಯಾಗಿ ಬಂದಿದ್ರು.
ಅಲ್ಲ, ಇವಾಗ ರೇವಂತ್ ರೆಡ್ಡಿ
ಅಲ್ಲ
ಜೊತೆಗೆ ಅಲ್ಲ ಹೌದು, siddaramaiah ಅವ್ರ ಜೊತೆ ಗುಸ್ಗುಸು ಅಂತ siddaramaiah ಅವ್ರ ಪಕ್ಕದಲ್ಲಿದ್ರು ಕೂಡ ಮೋದಿ
ಅವರು
ನೋಡಿ, is a is a very strategist.
ಅವ್ರ ಜೊತೆ ಗುಸ್ಗುಸು ಮಾತಾಡ್ತಿದ್ರು. Hmm
D K Shivakumar ಅವ್ರಿಗೆ ನೇರ ದಾರಿಗಿಂತ ಅಡ್ಡದಾರಿಗಳು ಯಾವ್ಯಾವು ಅಂತ ಚೆನ್ನಾಗಿ ಗೊತ್ತಿದೆ.
ಹ್ಮ್
ಅವ್ರು ಯಾರ್ಯಾರನ್ನ ಮಾತಾಡಿಸ್ಬೇಕು, ಎಲ್ಲಿ ಮಾತಾಡ್ಸಿದ್ರೆ ಎಲ್ಲಿ ಕಲ್ಲು ಹೊಡೆದ್ರೆ ಯಾವ ಕಾಯಿ ಬೀಳ್ತದೆ ಚೆನ್ನಾಗಿ ಗೊತ್ತಿದೆ.
ಹ್ಮ್
ಮೊದಲಿಂದಲೂ ಸಹ ನಾವು ನೋಡಿದ್ದೀವಿ. ಸೊ ಅದರಿಂದ ಏನೋ ನರೇಂದ್ರ ಮೋದಿ ಅವ್ರು ಬರ್ತಾ ಇದ್ದಾರೆ ಅಂತಂದ್ರೆ ಹೇಳಿ ಅವ್ರನ್ನ ಮಾತಾಡಿಸ್ತಕ್ಕಂಥದ್ದು, ಇನ್ನೊಂದೇನೋ ಅನುದಾನ ಕೇಳ್ತಕ್ಕಂಥದ್ದು, ಮತ್ತೊಂದು ಕೇಳ್ತಕ್ಕಂಥದ್ದು ಚರ್ಚೆಯನ್ನು ಮಾಡಿರ್ಬೋದು. ಹಂಗಂತ ಹೇಳಿ ಇವರು ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಹಾಕೊಂಬಂದಿದ ತಕ್ಷಣ, ಯಾಕೆಂದ್ರೆ ನರೇಂದ್ರ ಮೋದಿ ಅವರು ನರೇಂದ್ರ ಮೋದಿ ಅವರಂತೂ D K Shivakumar matching dress ಅಂತ ಹಾಕೊಂಬರಲ್ಲ, ಡಿ ಕೆ ಶಿವಕುಮಾರ್ ಹಾಕೊಂಡು ಹೋಗಿರ್ಬೋದು.
ಗುಸು ಗುಸು ಅಂತ ಮಾತಾಡೋದೇನಿರುತ್ತೆ sir? hmm ಹ್ಮ್
ಇನ್ನೊಂದು ಚರ್ಚೆ ನಡೀತಾ ಹೊತ್ತು ನಮ್ಮ ಬಿಜೆಪಿ ಒಬ್ಬ ಎಮ್ ಎಲ್ ಎ ತಂದಿರ್ತಕ್ಕಂಥ ಒಂದು ಮೂಮೆಂಟ್ ಅನ್ನು ತೆಗೆದುಕೊಂಡು ಹೋಗ್ಬಿಟ್ಟು ನರೇಂದ್ರ ಮೋದಿ ಅವರಿಗೆ ಕೊಟ್ಬಿಟ್ರು dk shivakumar ಅಂತೇಳಿ. ಗುಸು ಗುಸು ಚರ್ಚೆ ಬೇರೆ ಬೇರೆ ವಿಚಾರಕ್ಕೆ ನಡೆದಿರ್ಬೋದು, ಬಟ್ ಈ ವಿಚಾರಕ್ಕೆ ನಡೆದಿದೆ ಅಂತ ನಾವು ಹೇಳಲಿಕ್ಕಾಗಲ್ಲ.
ಹ್ಮ್
ಮತ್ತೆ ನಾವು ನೇರವಾಗಿ ಸ್ಪಷ್ಟವಾಗಿ ಹೇಳ್ತೀವಿ ಮೇಡಮ್, dk shivakumar ಅವರು ಯಾವುದೇ ಕಾರಣಕ್ಕೂ ಬಿಜೆಪಿಗೆ ಬರೋದಿಲ್ಲ.
ಹ್ಮ್ ಹ್ಮ್
ಬಿಜೆಪಿ ಸಿದ್ಧಾಂತಕ್ಕೂ ನಮಗೂ ಅವ್ರಿಗೂ ಅವರ ಸಿದ್ಧಾಂತಕ್ಕೂ ಹಾಗೆ ಬರೋದಿಲ್ಲ.
ಹ್ಮ್
ಫಸ್ಟ್ ಆಫ್ ಆಲ್ ಕಾಂಗ್ರೆಸ್ ಸಿದ್ಧಾಂತವನ್ನ ಯಾವುದೇ ಕಾರಣಕ್ಕೂ ಬಿಜೆಪಿ ಖಂಡಾನು ತುಂಡವಾಗಿ ಒಪ್ಪೋದಿಲ್ಲ.
ಹ್ಮ್
ಮತ್ತೆ ಅವರು ಅವ್ರು ಮಾಡ್ತಕ್ಕಂಥ ತುಷ್ಟೀಕರಣ ರಾಜಕಾರಣ ಆಗಿರ್ಬೋದು, ಭಯೋತ್ಪಾದಕರನ್ನ my brothers ಅಂತ ಅಂದಿದ್ದಾಗಿರ್ಬೋದು, ಇದು ಯಾವುದವನ್ನು ಸಹ ಬಿಜೆಪಿ ಕಾರ್ಯಕರ್ತರು ಒಪ್ತಕ್ಕಂಥ ಸಾಧ್ಯತೆನೇ ಇಲ್ಲ.
ಹ್ಮ್
ಅವ್ರ ಸಿದ್ಧಾಂತ ಇರ್ತಕ್ಕಂಥದ್ದೇ ಅವರು ಭಯೋತ್ಪಾದಕರ ಪರ, ಭಯೋತ್ಪಾದಕರನ್ನ ಬ್ರದರ್ಸ್ ಅಂತ ಅಂದವರು ಅವರು.
ಹ್ಮ್
ಇದೇ ರಾಹುಲ್ ಗಾಂಧಿ ಅವರು ಒಸಮಾ ಬಿನ್ ಲಾಡೆನ್ ಜಿ ಅಂತ ಕರೆದಂಥವ್ರು, ಇದೇ ದಿಗ್ವಿಜಯ ಸಿಂಗ್ ರವರು ಮಸೂದ್ ಅಜರ್ ಜಿ ಅಂತ ಕರೆದಂಥವ್ರು.
ಹ್ಮ್
ಸೊ ಇವರು ಜಿ ಜಿ ಅಂತ ಭಯೋತ್ಪಾದಕರಿಗೆ ಗೌರವ ಕೊಟ್ಟು ಕರೆತಕ್ಕಂಥ ಪಕ್ಷ, ನಾವು ರಾಷ್ಟ್ರೀಯ ಪಕ್ಷವಾಗಿ, ರಾಷ್ಟ್ರೀಯ ಸಿದ್ಧಾಂತ ಉಳ್ಳಂಥ ಪಕ್ಷವಾಗಿ, ಹಿಂದುತ್ವದ ಒಂದು ಸಿದ್ಧಾಂತವನ್ನು ಉಳ್ಳಿರ್ತಕ್ಕಂಥ ಪಕ್ಷವಾಗಿ ನಾವು ಹೇಗೆ ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಣ?
ಹ್ಮ್
ಅವ್ರಿಗೆ ಆಸೆ ಇರ್ಬೋದು, ಬಟ್ ಆದರೆ ನಮ್ಮ ಕಾರ್ಯಕರ್ತರು ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ನಮ್ಮದು ಕೆಡಾರ್ ಬೇಸ್ಡ್ ಪಾರ್ಟಿ ಮೇಡಮ್, ಕಾರ್ಯಕರ್ತರ ಪಕ್ಷ.
ಹ್ಮ್ ಹ್ಮ್ ಹ್ಮ್
ಈ ಪಕ್ಷ ಯಾವುದೇ ಕಾರಣಕ್ಕೂ ಈ ರಾಷ್ಟ್ರೀಯತೆಯ ವಿಚಾರದಲ್ಲಾಗಿರ್ಬೋದು, ಭಯೋತ್ಪಾದಕರ ವಿಚಾರದಾಗಿರ್ಬೋದು, ಅಥವಾ ಹಿಂದುತ್ವದ ವಿಚಾರದಲ್ಲಾಗಿರ್ಬೋದು, ನಾವು ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ.
ಹ್ಮ್ ಓಕೆ ಸರ್, ಈಗ ಒಂದು ವೇಳೆ ಈಗ dk shivakumar ಅವರು ನಿಮ್ಮ ಪಕ್ಷಕ್ಕೆ ಬರೋದಕ್ಕೆ ಒಪ್ಕೊಂಡ್ರು ಅಂತ ಅನ್ಕೊಳ್ಳಿ, ಈಗ ನೀವು ಜೆ ಡಿ ಎಸ್ ಜೊತೆ ಮೈತ್ರಿ ಮಾಡ್ಕೊಂಡಿದ್ದೀರಾ, ಈ ಒಂದು ಮೈತ್ರಿನ ಮುರ್ಕೊಂಡ್ರೆ ನಾವು ಪಕ್ಷಕ್ಕೆ ಬರ್ತೀವಿ ಅಂತ
ಸರ್ ನೀವು ಅಲ್ಲ ಮೇಡಮ್, ನನ್ನೊಂದು ಪ್ರಶ್ನೆ
ಯಾವುದೇ
ಹೇಳಿದ್ರೆ ಹೈಕಮಾಂಡ್
ಇದೆ.
ಕಾರಣಕ್ಕೂ
ಬಿ ಜೆ ಪಿ
ಮಟ್ಟದಲ್ಲೇ ಹ್ಮ್
ಯಾವುದೇ ಕಾರಣಕ್ಕೂ ಒಂದು ನಿಮಿಷ ತಡೀರಿ, ನಾನು ಹೇಳ್ತೀನಿ.
ಅವರು ಹೇಳ್ತಾ ಇದ್ದಾರೆ, ಮುಂದೆ ಹೇಳ್ತಾ ಇದ್ದಾರೆ, ಅವ್ರಿಗೆ ಬೆಂಬಲ ಇದೆ, ಈ ನಾಯಕರದೇ ಬೆಂಬಲ ಇದೆ, ಅವ್ರು ಸಾಫ್ಟ್ ಹಿಂದುತ್ವದ ಕಡೆ ವಾಲ್ತಾ ಇದ್ದಾರೆ dk shivakumar ಅವರು.
ಯಾವುದೇ ಕಾರಣಕ್ಕೂ ಅಲ್ಲಲ್ಲ,
ಹ್ಮ್
ಮತ್ತೆ ಇದೇ dk shivakumar ಅವ್ರನ್ನ ಅರೆಸ್ಟ್ ಮಾಡಿ ಜೈಲಲ್ಲಿ ಇಟ್ಟಾಗ ತಿಹಾರ್
ಇಲ್ಲ ಸಾಫ್ಟ್ ಹಿಂದುತ್ವ ಇಲ್ಲ.
ಹ್ಮ್
ಚಾಮುಂಡಿ ವಿಚಾರದಲ್ಲಿ, ಚಾಮುಂಡಿ ಬೆಟ್ಟದ ವಿಚಾರದಲ್ಲಿ
ತಿಹಾರ್ ಜೈಲಲ್ಲಿ ಇಟ್ಟಾಗ dk shivakumar ಅವ್ರು ಹೇಳ್ತಾರೆ, ಡಿ ಕೆ
ಹ್ಮ್
ಚಾಮುಂಡಿ ಬೆಟ್ಟ ಹಿಂದೂಗಳದೇ ಅಲ್ಲ ಅಂತ ಹೇಳಿದಂಥ ವ್ಯಕ್ತಿ
ಶಿವಕುಮಾರ್ ಹೇಳ್ತಾರೆ ನಾನು ನಾನು ಬಾಯಿ ಬಿಟ್ರೆ ಬಿಜೆಪಿ ನಾಯಕರುಗಳು ನನ್ನ ಜೊತೆ ಜೈಲಲ್ಲಿ ಕೂತ್ಕೋತಾರೆ ಅಂತಾರೆ.
ಹ್ಮ್
ಇದ್ರ ಅರ್ಥ ಏನು?
ಅಲ್ಲಲ್ಲ.
ಕಾಂಗ್ರೆಸ್ ಬಿಜೆಪಿ ಅವರು
ನೋಡಿ
ಹೌದು.
ಇಬ್ರು ಒಂದೇ, ಎರಡು ದೋಣಿಯಲ್ಲಿ ಹೋಗ್ತಾರ, ಒಂದೇ ಅವ್ರದ್ದು.
ನೋಡಿ ನೋಡಿ ಇವರು ಚಾಮುಂಡಿ ಬೆಟ್ಟದ ವಿಚಾರದಲ್ಲಿ ಏನು ಮಾಡಿದ್ರು ಅಂತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಅವ್ರಿಗೆ ಗೊತ್ತಿದೆ.
ಹ್ಮ್
It's not soft Hindutva. Chamundi Betta ಹಿಂದೂಗಳದೇ ಅಲ್ಲ ಅಂತ ಹೇಳಿದಂಥ ವ್ಯಕ್ತಿ. ಟಿಪ್ಪು ಜಯಂತಿ ವಿಚಾರದಲ್ಲಿ ಏನು ಮಾಡಿದ್ರು ಅಂತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಿದೆ.
ಹ್ಮ್
ಭಯೋತ್ಪಾದಕರನ್ನ ಬ್ರದರ್ಸ್ ಅಂತ ಅಂತಕ್ಕಂಥದ್ದು ಇಡೀ ನಮ್ಮ ಕಾರ್ಯಕರ್ತರುಗಳು ನೋಡಿದ್ದಾರೆ. ಯಾರೋ ಒಬ್ಬ ನಾಯಕೋ ನಾಯಕನಿಗೋಸ್ಕರ ನಾವು ನಮ್ಮ ಸಿದ್ಧಾಂತವನ್ನು ಬಿಟ್ಟು ಯಾವುದೇ ಕಾರಣಕ್ಕೂ ನಾವು ನಾವು ರಾಜಿ ಆಗ್ತೀವಿ ಅಂತಕ್ಕಂಥದ್ದು ಮಾತು ಸುಳ್ಳು.
ಹ್ಮ್
ಮತ್ತು ಅದ್ರ ಜೊತೆಗೆ ಇನ್ನೊಂದು ಹೇಳ್ಬೇಕಂತಂದ್ರೆ, ನಾವು ಇವತ್ತು ಎಚ್ ಡಿ ಕುಮಾರಸ್ವಾಮಿ ಅವರು ಮತ್ತು ದೇವೇಗೌಡರವರ ಜಾತ್ಯತೀತ ಜನತಾದಳದ ಜೊತೆಗೆ ಒಳ್ಳೆಯ ಒಂದು ಉತ್ತಮ ಸಂಬಂಧ ಹಾಗೂ ಉತ್ತಮ ಮೈತ್ರಿಯನ್ನು ಇಟ್ಕೊಂಡಿದ್ದೀವಿ.
ಹ್ಮ್
ಮತ್ತು ಮೈತ್ರಿಯ ಮೈತ್ರಿಗಿಂತ ಮೀರಿದಂಥ ಸಂಬಂಧ ಅವ್ರ ಜೊತೆ ಇದೆ. ನಾವು ಅವ್ರ ಜೊತೆ ಒಂದೊಳ್ಳೆಯ ಒಡನಾಟವನ್ನು ಇಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅವರು ಈ ದೇಶದ ಒಂದು ಮಂತ್ರಿಗಳಾಗಿದ್ದಾರೆ ಕುಮಾರಸ್ವಾಮಿ ಅವರು, ಎಚ್ ಡಿ ಕುಮಾರಸ್ವಾಮಿ, ಎಚ್ ಡಿ ದೇವೇಗೌಡರು ಸಹ ನರೇಂದ್ರ ಮೋದಿ ಅವ್ರ ಜೊತೆಗೆ ಬಹಳ ಅದ್ಭುತವಾಗಿ ತುಂಬ ಒಡನಾಟವನ್ನು ಹೊಂದಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ, ಅವ್ರಿಗೆ ಬಹಳ ಗೌರವ ಕಾಣ್ತಾ ಇದ್ದಾರೆ. ಅದರಿಂದ ನಮ್ದು ಒಳ್ಳೆ ಮೈತ್ರಿ ಇದೆ ಇವತ್ತು.
ಹ್ಮ್
ಆದರೆ ಆ ಮೈತ್ರಿಯನ್ನ ಮುರ್ಕೊಂಡು ನಾವು dk shivakumar ಅವ್ರ ಜೊತೆ ಹೋಗ್ತೀವಿ ಅಂತಕ್ಕಂಥದ್ದು ಖಂಡಿತ ಸುಳ್ಳು.
ಹ್ಮ್
ಅಂತ ಪ್ರಮೇಯನೂ ನಮಗಿಲ್ಲ. ಇವತ್ತು ನಾವು ಸ್ಟ್ರಾಂಗ್ ಆಗಿದ್ದೀವಿ. ಯಾಕೆ ಅಂತಂದ್ರೆ ಇವ್ರು ಇಷ್ಟೆಲ್ಲ ದೊಡ್ಡ ಗ್ಯಾರಂಟಿಗಳನ್ನ ಕೊಟ್ಟು, ಇಷ್ಟೆಲ್ಲ ಅದು A I C C Mallikarjun Kharge ಅವರು, dk shivakumar ಅವರು, ಸಿದ್ದರಾಮಯ್ಯನವರು ಅಂತೇಳಿ ದೊಡ್ಡ ದೊಡ್ಡ ನಾಯಕರನ್ನು ಇಟ್ಕೊಂಡಿದ್ದೀವಿ ಅಂತೇಳಿ ಬೋರ್ಡ್ ಹಾಕೊಂಡು ಓಡಾಡ್ತಕ್ಕಂಥವ್ರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಸೀಟ್ ಗೆದ್ರು ಅಂತಕ್ಕಂಥದ್ದು ನಾವೆಲ್ಲರೂ ನೋಡಿದ್ದೀವಿ.
ಹ್ಮ್ ಹ್ಮ್
ಸ್ವತಃ dk shivakumar ಅವರು ತಮ್ಮನನ್ನೇ ಗೆಲ್ಸ್ಕೊಳ್ಳೋಕ್ಕಾಗಲಿಲ್ಲ. ಸ್ವತಃ ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ಒಂದು ಮೈತ್ರಿಗೆ ಎದುರಿ ಚುನಾವಣೆ ಕಂಟೆಸ್ಟೇ ಮಾಡಲಿಲ್ಲ.
ಹ್ಮ್ ಹ್ಮ್
ಸ್ವತಃ ಸಿದ್ದರಾಮಯ್ಯನವರು ಅವ್ರ ಮಗನನ್ನು ನಿಲ್ಲಿಸ್ತೀನಿ ಮೈಸೂರಿಗೆ ಅಂತೇಳಿ ಹೆದರ್ಕೊಂಡು ಸುಮ್ಮನೆ ಆಗೋದ್ರು. ಸೊ ಮೈತ್ರಿ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತಕ್ಕಂಥದ್ದು ಅವ್ರಿಗೂ ಚೆನ್ನಾಗಿ ಗೊತ್ತಿದೆ. ಈ ಮೈತ್ರಿ ಶಾಶ್ವತ ಉಳ್ಕೊಳ್ಳುತ್ತೆ. ಸ್ವತಃ ದೇವೇಗೌಡರು ನೇರವಾಗಿ ಮೊನ್ನೆ ಅನೌನ್ಸ್ ಮಾಡಿದ್ರು ಮೇಡಮ್, ನೀವು ಗಮನಿಸಿದ್ದೀರಾ ಅಂತ ಅನ್ಸುತ್ತೆ, ಆಸ್ಪತ್ರೆಯಲ್ಲಿ ಅನೌನ್ಸ್ ಮಾಡಿದ್ರು.
ಹೌದು ಹೌದು, ಮುಂದೆ ಬರುವ ಚುನಾವಣೆಗಳಲ್ಲೂ ಕೂಡ.
ಸಂಪೂರ್ಣವಾಗಿ ಮುಂದೆ ಬರ್ತಕ್ಕಂಥ ಈವನ್ ಗ್ರಾಮ ಪಂಚಾಯತಿ ಚುನಾವಣೆಗೂ ಸಹ ಈ ಮೈತ್ರಿ ಮುಂದುವರಿತದೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಸೊ ಯಾವುದೇ ಕಾರಣಕ್ಕೂ ಇದ್ರೊಳಗಡೆ ರಾಜಿ ಇಲ್ಲ. ನಾವು ತುಂಬಾ ಚೆನ್ನಾಗಿದ್ದೀವಿ, ಅದ್ಭುತವಾಗಿದ್ದೀವಿ, ಚೆನ್ನಾಗಿ ಹೋಗ್ತೀವಿ.
ಹ್ಮ್ ಸರ್, ಈಗ ಸರ್ ಹೇಳ್ದಂಗೆ
ಎಷ್ಟು ದಿವಸ ನಡೆಯುತ್ತೆ ಸರ್ ಈ ಮೈತ್ರಿ?
ಅಂದ್ರೆ ದೇವೇಗೌಡರು
ಮುಂದೆ ಬರುವಂತ
ಅಲ್ಲ, ದೇವೇಗೌಡರು
ಹೇಳ್ಬಿಟ್ಟಿದ್ರಲ್ಲ
ಚುನಾವಣೆಯಲ್ಲೂ ಕೂಡ ಈಗ ನಾವೇನ್ ಮೈತ್ರಿ ಇದೆ ಅದ್
ಹೇಳಿದ್ದಾರೆ ಬಿಜೆಪಿ ಒಂದು ಕಮ್ಯುನಿಸ್ಟ್ ಪಾರ್ಟಿ, ಇದು
ಅಲ್ಲ.
ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ, ಈಗ
ಸೊ
ದೇಶಕ್ಕೆ ಡೇಂಜರ್ ಅಂತ
ಜೆ ಡಿ
ಸೊ ನೋಡಿ, ಅದು
ಹೇಳಿದ್ದಾರೆ.
ಎಸ್ಗೆ ಬಂದ್ರು, ನಾವು ಜೆ ಡಿ ಎಸ್ ಪರವಾಗಿ ನಿಂತೀವಿ ಅಂತ dk shivakumar ಬಂದ್ರು, ಆಗೇನ್ ಮಾಡ್ತೀರಾ ಸರ್?
ಅದು ಅದು ಹಳೆ ಘಟನೆಗಳು ಹೇಳಿರ್ಬೋದು, ಅದನ್ನ ಆ ಸಿದ್ಧಾಂತ ಹಂಗೆ ಇರಬೇಕು ಅಂತ ಇಲ್ಲ, ಬದಲಾವಣೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ದಿನ ಕಳೆದಂತೆ.
ಹ್ಮ್ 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 ಹ್ಮ್.